ಕೆಲವು ಗೊರಪ್ಪಗಳು ಏನು ಮಾಡ್ತಾರೆ ರೀ ಕಾಣಿಕೆ ಗೊರ ಅಂತಂದು ಅಂತಂದು ಭಕ್ತರಲ್ಲಿ ಭಾಳ ಇದನ್ನು ಮಾಡಿ ನಮಗೆ ಬೆಲೆ ಇಲ್ದಂಗೆ ಇದನ್ನ ಮಾಡ್ತಾರೆ ಕಾರ್ತಿಕ ಮಾಡ್ತೇವೆ ಅಂತಂದು ಎಣ್ಣೆ ದಬ್ಬಿ ಎಣ್ಣೆ ದಬ್ಬಿಸ್ಕೊಂಬರ್ತಾರೆ ರೀ ಭಕ್ತರು ಕೊಟ್ಟಾಗ ಪ್ರಸಾದ ಮಾಡ್ತೇವೆ ಅಂತಂದು ಅಕ್ಕಿ ಗೌದಿ ಬ್ಯಾಳಿ ಬೆಲ್ಲ ಎಲ್ಲ ಕೇಳ ಎಲ್ಲ ಇಸ್ಕೊಂಬರ್ತಾರೆ ರೀ ನಾವು ಕಾಣಿಕೆ ಗೊರ ಅಂತಂದು ಇದು ಮಾಡ್ತಾರೆ ರೀ ಆಮೇಲೆ ನಮ್ಮ ಮನೆಗೆ ರೀ ಅವರು ಭಕ್ತರು ಬಂದು ಈಗ ಪ್ರಸಾದ ಮಾಡ್ತಾರೆ ಅಂತಂದು ನಮ್ಮ ಮನೆಗೆ ಬರ್ತಾರೆ ನಮ್ಮನ್ನು ನೋಡೋದ್ರಾಗ ನೀವು ಬಿಡ್ರಿ ಅಂತಾರೆ ಇಷ್ಟೆಲ್ಲ ಭಕ್ತರಿಗೆ ತೊಂದರೆ ಮಾಡ್ತಾರೆ ಇದನ್ನೆಲ್ಲ ಗೊರವರಿ ಗೊರವಯ್ಯರು ಮಾಡಬಾರ್ದು ಅದನ್ನೆಲ್ಲ ನೀವು ಒಂದು ಮೈಲಾ ಭಕ್ತಿ ಸೇವಾದಿಂದ ಭಕ್ತಿಯಲ್ಲಿ ಸೇವಾ ಮಾಡ್ರಿ ಭಕ್ತರಿಗೆ ಎಲ್ಲ ತೊಂದರೆ ಕೊಟ್ಟು ನಮ್ಮನ್ನ ನಾವ ಗೋರಪ್ಪ ಅಂತಂದು ಹೋಗಿ ನಾವು ಅಂದ್ರೆ ಅವ್ರು ಏನು ತಿಳ್ಕೊತಾರ ಗೋರಪ್ಪ ಬಂದು ಭಿಕ್ಸ ಬೇಡಿಕೆ ಅಂತ ಹೋಗ್ಯಾರ ನೀವು ಬಂದು ಇದನ್ನೆಲ್ಲ ಇದನ್ನ ಮಾಡ್ತೀರಿ ಅಂತ ನಮ್ಮಿ ಬೆಲೆ ಇಲ್ದಂಗೆ ಮಾಡ್ತಾರೆ ರೀ ಇವನ್ನೆಲ್ಲ ಮಾಡಬೇಡ್ರಿ ನಿಮ್ಮ ದಯ ದಯಮಾಡಿ ನೀವು ಊಟ ಮಾಡಿರಿ ನಿಮ್ಮ ಬೇಡಿಕೆಂದು ನಿಮ್ಮದು ಏನೈತಿ ಗೊರವ ಇರೋ ಏನು ಐತಿ ಅದು ಮಾಡಿರಿ ಕಾಯ್ಕೆ ಮಾಡಿ ಮಾಡಿರ್ತೀರಿ ಎಲ್ಲ ಮಾಡ್ಕಂಡು ಉಂಡ್ರಿ ನೀವು ಕಾಣಿಕೆ ಗೊರ ಅಂದ್ರೆ ನಮ್ಮನ್ನ ಇದನ್ನು ಕೆಡಿಸ್ತಾರೆ ನೋಡಿರಿ